ಎನ್.ಜೆ.ಸಿ. ಕ್ರಿಕೆಟರ್ಸ್ ಅರ್ಪಿಸುವ ಬಹು ನಿರೀಕ್ಷಿತ ಮೇರ್ಲಪದವು ಪ್ರೀಮಿಯರ್ ಲೀಗ್-ಎಂ.ಪಿ.ಎಲ್. ಸೀಸನ್ 3 ಇದೇ ಜನವರಿ 11ರಂದು ನಡೆಯಲಿದೆ. Saint Joseph the worker church ಮೈದಾನದಲ್ಲಿ ನಡೆಯಲಿರುವ ಈ ಕ್ರೀಡಾಕೂಟದಲ್ಲಿ ಗೆದ್ದವರಿಗೆ 44,444 ರೂಪಾಯಿ, ರನ್ನರ್ಸ್ಗೆ 33,333 ರೂಪಾಯಿ ಹಾಗೂ ಇತರ ಬಹುಮಾನಗಳು ಇರುತ್ತವೆ. ಈ ಬಾರಿ ಎನ್.ಜೆ.ಸಿ. ಕ್ರಿಕೆಟರ್ಸ್ ಸಂಸ್ಥೆ ಎಂ.ಪಿ.ಎಲ್. ಸೀಸನ್ 3 ಆವೃತ್ತಿಯನ್ನು ರಿಯಾ ಪ್ರತಿಷ್ಠಾನದ ವಿಶೇಷ ಚೇತನ ಮಕ್ಕಳ ಬೆಂಬಲಕ್ಕಾಗಿ ಮುಡಿಪಾಗಿಟ್ಟಿದೆ. ಈ ಋತುವಿನಲ್ಲಿ ನಮ್ಮ ಕ್ರಿಕೆಟ್ ಆಟ ಒಂದು ಉದ್ದೇಶವನ್ನು ಒಳಗೊಂಡಿದೆ. ನಾವು ಆ ಉದ್ದೇಶ ಈಡೇರಿಕೆಗಾಗಿ ಪೂರ್ಣ ಮನಸ್ಸು ಮತ್ತು ಭರವಸೆಯೊಂದಿಗೆ ಆಡುತ್ತೇವೆ ಎಂಬ ಘೋಷವಾಕ್ಯದೊಂದಿಗೆ ಎನ್.ಜೆ.ಸಿ. ಕ್ರಿಕೆಟರ್ಸ್ ಆಟವನ್ನು ಆಯೋಜಿಸುತ್ತಿದೆ. ರಿಯಾ ಪ್ರತಿಷ್ಠಾನದ ಮಕ್ಕಳಲ್ಲಿ ಶಕ್ತಿ, ಧೈರ್ಯ ತುಂಬಲು ಮತ್ತು ಸುಂದರ ನಗುವಿಗಾಗಿ ಆಟವನ್ನು ಅರ್ಪಿಸುತ್ತಿದ್ದು, ಆಟದಲ್ಲಿ ಗಳಿಸಿದ ಪ್ರತಿಯೊಂದು ರನ್ ಮತ್ತು ಅದಕ್ಕೆ ಬರುವ ಸಂಭ್ರಮ ಸಹಿತ ಪ್ರತಿ ಸಂದರ್ಭವನ್ನು ಆ ಮಕ್ಕಳಿಗಾಗಿ ಅರ್ಪಿಸಲಾಗುತ್ತದೆ. ಜನವರಿ 11ರಂದು ನಡೆಯುವ ಕಾರ್ಯಕ್ರಮದಲ್ಲಿ ನಟ, ಹಾಡುಗಾರ ಹಾಗೂ ಡ್ಯಾನ್ಸರ್ ಅಶ್ವಿನ್ ಡಿಕೋಸ್ತಾ ಹಾಗೂ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ನಿರೂಪಕ, ಟಿವಿ ಆಂಕರ್, ಫ್ಯಾಷನ್ ಮಾಡೆಲ್ ಆದಂತಹ ವಿಜಯ್ ಡಿಕ್ಸನ್ ಅತಿಥಿಯಾಗಿ ಪಾಲ್ಗೊಂಡು ಮನರಂಜಿಸಲಿದ್ದಾರೆ. ಇನ್ನು ಈ ಕ್ರೀಡಾಕೂಟದ ದೃಶ್ಯಾವಳಿಗಳು ನಿಮ್ಮ ನೆಚ್ಚಿನ ಅಭಿಮತ ಯೂಟ್ಯೂಬ್ ಚಾನೆಲ್ನಲ್ಲಿ ನೇರ ಪ್ರಸಾರಗೊಳ್ಳಲಿದೆ.